ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಇವತ್ತು ಹೊಲದಲ್ಲಿ ಗಳೆ ಹೊಡಿತಾ ಇದ್ವಿ. ಕುಂಟೆ ಯಾವ ಕಾರಣಕ್ಕೋಸ್ಕರ ಕುಂಟೆ ಹೊಡಿತಾ ಇದೀವಿ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದೇ ರೀತಿ ಮತ್ತು ಈ ವರ್ಷ ಮೆಣಸಿನ್ಕಾಯಿ ರೇಟ್ ಆಗುತ್ತಾ ಇಲ್ಲ ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಹಾಗಾದರೆ ಮೊದಲನೇದಾಗಿ ನಾವು ಇವತ್ತು ಗಳೆ ಹೊಡಿತಾ ಇದ್ವಲ್ಲ, ಯಾವ ಕಾರಣಕ್ಕೋಸ್ಕರ ಗಳೆ ಹೊಡಿತಾ ಇದ್ವಿ ಅನ್ನೋದನ್ನು ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ನಾವು ಆಲ್ರೆಡಿ 4 ಎಕರೆ ಮೆಣಸಿನ್ಕಾಯಿ ಹರಿದಿದ್ದೀವಿ. ಎಕರೆಗೆ 11 ಕ್ವಿಂಟಲು ಬಂದಿದೆ ಇಳುವರಿ, ಓಕೆನಾ? ಆದರೂ ಕೂಡ ಇನ್ನೂ ಮೇಲೆಲ್ಲ ನೀವು ನೋಡ್ತಾ ಇರ್ಬೋದು ಚಿಗುರು ಬಂದಿದೆ. ನೀರು ಕಟ್ಟಿ ಮದ್ದು ಹೊಡೆದು ಸತು ಹಾಕಿ ಎಲ್ಲ ರೆಡಿ ಮಾಡಿದ್ವಿ. ಅದಕ್ಕೋಸ್ಕರ ಕಾರಣ ಮೇಲೆ ಚಿಗುರು ಚೆನ್ನಾಗಿ ಬಂದಿದೆ. ಅದಕ್ಕೆ ಅದೇ ಕಾರಣಕ್ಕೋಸ್ಕರ ಕೆಳಗಡೆ ಜಾಸ್ತಿ ಹುಲ್ಲಿರೋದ್ರಿಂದ ಮತ್ತೆ ಜಾಸ್ತಿ ಕಳೆವಾಗುತ್ತೆ, ಮತ್ತು ಹುಲ್ಲು ಜಾಸ್ತಿ ಬೆಳವಣಿಗೆ ಆದಾಗ ಏನಾಗುತ್ತೆ ಅಂದರೆ ಗಿಡಕ್ಕೆ ತೊಂದರೆ ಆಗುತ್ತೆ. ಗಿಡ ಚೆನ್ನಾಗಿ ಚಿಗುರು ಬಂದಿದೆ ಅನ್ನೋ ಉದ್ದೇಶಕ್ಕೋಸ್ಕರ ನಾವೇನು ಮಾಡ್ತಾ ಇದ್ದೀವಿ, ಗಳೆವನ್ನ ಹೊಡೆಸ್ತಾ ಇದ್ದೀವಿ. ಕುಂಟೆ ಹೊಡೆಸ್ತಾ ಇದ್ದೀವಿ. ಕುಂಟೆ ಹೊಡೆಸೋದ್ರಿಂದ ಏನಾಗುತ್ತಪ್ಪ ಅಂದರೆ ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ಸಾಲಲ್ಲಿರ್ತಕ್ಕಂಥ ಕಳೆವೆಲ್ಲ ನಿರ್ಮೂಲನೆ ಆಗುತ್ತೆ. ಅದ್ರ ಜೊತೆಗೇನೆ ನಮಗೆ ನೀರು ಕಟ್ಟಕ್ಕೆ ಭಾಳ ಅನುಕೂಲ ಆಗುತ್ತೆ. ನೀರು ಕಟ್ಟಿದ ಮೇಲೆ ಗಿಡ ಚೆನ್ನಾಗಿ ನೀರನ್ನ ಹೀರ್ಕೊಳ್ಳೋಕೆ ಕೂಡ ಭಾಳ ಅಷ್ಟು ಅನುಕೂಲ ಆಗುತ್ತೆ. ಅದೇ ಕಾರಣಕ್ಕೋಸ್ಕರ ಹೊಡಿತಾ ಇದೀವಿ. ಭಾಳಷ್ಟು ಕಾಯಿ ಉದುರ್ತಾ ಇದ್ದಾವೆ. ಕುಂಟೆ ಹೊಡಿಬೇಕಾದ್ರೆ ಏನು ಮಾಡೋಕ್ಕಾಗಲ್ಲ, ಇದೇ ಲಾಸ್ಟ್ ಕುಂಟೆ. ಯಾಕಂದರೆ ಕುಂಟೆ ಹೊಡ್ಲಿದ್ರೆ ಏನಾಗುತ್ತಪ್ಪ ಅಂದರೆ ಜಾಸ್ತಿ ಹುಲ್ಲು ಬೆಳೆಯುತ್ತೆ ಮತ್ತು ಕಳೆ ಜಾಸ್ತಿ ಆಗುತ್ತೆ. ಅವಾಗ ಏನಾಗುತ್ತೆ ಅಂದರೆ ಗಿಡಕ್ಕೆ ಪೋಷಕಾಂಶ ನಾವು ಏನೇನು ಕೊಟ್ಟರು ಕೂಡ ಅದು ಹೀರ್ಕೊಳಕ್ಕೆ ಸಾಧ್ಯ ಆಗೋದಿಲ್ಲ. ಅದೇ ಕಾರಣಕ್ಕೋಸ್ಕರ ಏನು ಮಾಡ್ತಾ ಇದ್ದೀವಿ, ಕುಂಟೆ ಹೊಡೆಸ್ತಾ ಇದ್ದೀವಿ. ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಚಿಗುರು ಬಂದಿದೆ ಅಂತೇಳಿ. ಹರಿದ ಮೇಲೆ ಕೂಡ ಈಗ ಆಲ್ರೆಡಿ ಹರಿದ್ರು ಕೂಡ ಎಕರೆಗೆ 3ರಿಂದ 4 ಕ್ವಿಂಟಲ್ ಕಾಯಿ ಆಲ್ರೆಡಿ ಹೊಲದಲ್ಲಿದೆ. ಅದ್ರ ಜೊತೆನೆ ಈಗ ಮೇಲೆ ಈ ರೀತಿ ಚಿಗುರು ಬಂದಿದೆ. ಈ ರೀತಿ ಚಿಗುರು ಬಂದಾಗ ಗಿಡಕ್ಕೆ ಏನಿಲ್ಲ ಅಂದ್ರೆ ಮತ್ತೆ ಎಕ್ಸ್ಟ್ರಾ ಒಂದು 4ರಿಂದ 5 ಕಾಯಿ ಹಿಡ್ಕೊಂಬಿಟ್ರೆ ಸಾಕು, ಚೆನ್ನಾಗಾಗುತ್ತಾ ಅನ್ನೋ ಉದ್ದೇಶಕ್ಕೋಸ್ಕರ ಚೆನ್ನಾಗಿ ಬಂದಿದೆ ಚಿಗುರು. ನೀವು ಇಲ್ಲಿ ನೋಡ್ಬೋದು ಹೊಸ ಚಿಗುರೆಲ್ಲ ಮೇಲೆಲ್ಲ ಹಚ್ಚಿಗೆಲ್ಲ ಕಾಣ್ತಾ ಇದೆಯಲ್ಲ, ಅದೆಲ್ಲ ಹೊಸ ಚಿಗುರು ಬಂದಿದೆ. ಇಷ್ಟೆಲ್ಲ ಹೊಸ ಚಿಗುರು ಬಂದಿರೋದ್ರಿಂದ ನಾವು ಪ್ರಯತ್ನ ಮಾಡಿದ್ದೀವಿ. ಪ್ರಯತ್ನಕ್ಕೆ ಒಂದು ಸ್ವಲ್ಪ ಫಲ ಸಿಕ್ಕಿದೆ. ಇನ್ನು ಏನಾದರೂ ಮುಂದೆ ಈಗ ಯಾವುದೇ ಒಂದು ರೋಗ ಬರ್ದಂಗೆ ನಮಗೆ ಇರ್ಬೇಕು, ಇಲ್ಲದ್ರೆ ಜಾಸ್ತಿ ಮದ್ದು ಖರ್ಚು ಬರುತ್ತೆ. ಅದೇ ಕಾರಣಕ್ಕೋಸ್ಕರ ಇಷ್ಟು ಈ ರೀತಿ ಖರ್ಚು ಬರಾರ್ದಂಗೆ ನಮಗೆ ಆಗ್ಬೇಕು. ಯಾಕಂದರೆ ನೋಡಿ ಆಲ್ರೆಡಿ ಈ ರೀತಿ ಚಿಗುರು ಬಂದಿರೋದ್ರಿಂದ ಆಲ್ರೆಡಿ ಮಚ್ಚೆ ರೋಗ ಸ್ಟಾರ್ಟ್ ಆಗಿದೆ, ಎಲೆ ಮಚ್ಚೆ ರೋಗ. ಈ ರೀತಿ ಮತ್ತೆ ಎಲೆ ಮಚ್ಚಿಗೆ ನಾವು ಹೊಡ್ಕೊಂಡಿದ್ರೆ ಈಗ ಮತ್ತೆ ಈಗ ಫಸ್ಟ್ ಯಾವ ರೀತಿ ಬಂತಲ್ಲ ಆ ರೀತಿ ಇಳುವರಿ ಬರೋದಿಲ್ಲ. ಅದೇ ಕಾರಣಕ್ಕೋಸ್ಕರ ನಾವೇನು ಮಾಡ್ತಾ ಇದ್ವಿ, ಸಿಂಪಲ್ ಆಗಿ ಕಡಿಮೆ ರೊಕ್ಕದ ಮದ್ದು ಹೊಡಿತಾ ಇದ್ವಿ. ಏನಪ್ಪ ಜಾಸ್ತಿ ರೊಕ್ಕದ ಮದ್ದು ಯಾವ ರೀತಿ ಹೊಡೆದ್ಬಿಟ್ರೆ ಏನಾಗುತ್ತೆ ಅಂದರೆ ಅದು ಮತ್ತೆ ಹೊಡೆದಿದ್ದಕ್ಕೆ ಮತ್ತೆ ಇವು ಬರತಕ್ಕಂಥ ಕಾಯಿಗೆ ರೊಕ್ಕ ಅಲ್ಲಿಂದ ಅಲ್ಲಿಗೆ ಸರಿ ಆಗ್ಬಿಡುತ್ತೆ, ನಮಗೆ ಯಾವುದೇ ರೀತಿ ಒಂದು ಲಾಭ ಬರೋದಿಲ್ಲ, ಓಕೆನಾ? ಅದಕ್ಕೋಸ್ಕರ ನಾವೇನು ಮಾಡ್ತಾ ಇದ್ದೀವಿ, ಕುಂಟೆ ಹೊಡೆದು ಈ ರೀತಿ ಎಲ್ಲ ಪ್ಯಾಚಪ್ ಮಾಡಿದ್ದೀವಿ. ಸೊ ಚಿಗುರು ಕೂಡ ಬಂದಿದೆ. ಸೊ ಇನ್ನೇನಿದ್ರೆ ನ್ಯೂಟ್ರೆಂಟ್ಸು ಹೊಲ ಕರ್ಗ ಹಾಕ ನ್ಯೂಟ್ರೆಂಟ್ಸ್ನ ಸಿಂಪಡಣೆ ಮಾಡಿಬಿಟ್ರೆ ಆಯಿತು. ಅಲ್ಲಿರ್ತಕ್ಕಂಥ ಏನು ಗಿಡದಲ್ಲಿ ಇರ್ತಕ್ಕಂಥ ಹೂವು ಏನು ಮಗ್ಗಿದೆವಲ್ಲ ಆ ಒಂದೇ ಕಾಯಿ ಆಗ್ಬಿಟ್ರೆ ಸಾಕು, ನಮಗೆ ಬೇರೆ ಏನು ಹೊಸ ಚಿಗುರು ಬೇಕಾಗಿಲ್ಲ, ಓಕೆನಾ? ಸೊ ಅದಕ್ಕೋಸ್ಕರನೇ ಇಷ್ಟೆಲ್ಲ ನಾವು ಒಂದು ಪ್ರಯತ್ನನ ಮಾಡ್ತಾ ಇದ್ದೀವಿ. ಸೊ ಇಷ್ಟೆಲ್ಲ ಪ್ರಯತ್ನ ಮಾಡಿದರೂ ಕೂಡ ಕೊನೆಗೆ ಇದರಿಂದ ಎಕರೆಗೆ ಒಂದು 6ರಿಂದ 7 ಕ್ವಿಂಟಲ್ ಬಂದರೂ ಕೂಡ ನಮಗೆ ಭಾಳಷ್ಟು ವರ್ಕೌಟ್ ಆಗುತ್ತೆ. ಸೊ ಅದೇ ಕಾರಣಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದೀವಿ. ಸೊ ಈ ವರ್ಷ ಈಗ ರೇಟ್ ಬಗ್ಗೆ ಮಾತಾಡೋಣ. ಈ ವರ್ಷ ಜಾಸ್ತಿ ನಮ್ಗೆ ಏನು ಲಾಸ್ ಆಗಿದೆಪ್ಪ ಅಂದ್ರೆ, ಈ ಲಾಸ್ ಹೊಲ ಏನು ಚೆನ್ನಾಗಿ ಬೆಳೆದು ಬಂದಿದೆ, ಎಲ್ಲರದು ಚೆನ್ನಾಗಿ ಬೆಳೆದಿದೆ ಹೊಲ. ಬಟ್ ಯಾವ ಕಾರಣಕ್ಕೋಸ್ಕರ ನಮಗೆ ಲಾಭ ಆಗ್ತಿಲ್ಲ ಅನ್ನೋದನ್ನು ನೋಡೋದಾದರೆ ಕಾಯಿ ಮಚ್ಚೆ ಆಗ್ತಾ ಇದ್ದಾವೆ. ಪ್ರತಿ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಕಾಯಿ ಮಚ್ಚೆ ಆಗ್ತಾ ಇರೋದ್ರಿಂದ ಏನಾಗುತ್ತಪ್ಪ ಅಂದರೆ ನಮಗೆ ನೋಡಿ, ನಾನು ಎಕ್ಸಾಂಪಲ್ ನಮ್ದು ಹೇಳ್ಬಿಡ್ತೀನಿ. 5531 32 ಚೀಲ ಒಳ್ಳೆವಾಗಿದ್ದು 8 ಕ್ವಿಂಟಲ್ ಆಯಿತು. 56 ಚೀಲ ಕೇಡ್ಗಾಯಿ ಆಗಿದ್ವು, ಬರೀ 13 ಕ್ವಿಂಟಲ್ ಆಯಿತು. ಸೊ ಅವೇ 56 ಚೀಲ ಏನಾರ ಒಳ್ಳೆ ಕಾಯಿ ಆಗಿದ್ದರೆ ಇನ್ನೂ 13 ಕ್ವಿಂಟಲ್ ಕೇಡ್ಗಾಯಿ ಆಯ್ತಲ್ಲ 56 ಚೀಲಕ್ಕೆ. ಸೊ ಅದೇ 56 ಚೀಲ ಏನೋ ಒಳ್ಳೆವಾಗಿದ್ದರೆ 18, 20, 17, 18 ಕ್ವಿಂಟಲ್ ಅಂದರೆ 5-6 ಕ್ವಿಂಟಲ್ ಜಾಸ್ತಿ ಆಗ್ತಿತ್ತು. ಸೊ ಅದೇ ಕಾರಣಕ್ಕೋಸ್ಕರ ಅದು 5-6 ಕ್ವಿಂಟಲ್ ಅಂದರೆ ಎಕರೆ ಕ್ವಿಂಟಲ್ಗೆ 10,000 ಅಂದರೆ 50ರಿಂದ 60,000 ಲಾಸು. ಸೊ ಅದೇ ಕಾರಣಕ್ಕೋಸ್ಕರ ಇನ್ನೂ ಬರ್ತಕ್ಕಂಥ 50ರಿಂದ 60,000 ಲಾಭ ನಮಗೆ ನಷ್ಟ ಆಗಿದೆ ಅಂತ ಹೇಳಿದರೆ, ಇನ್ನೂ ಈಗ ಮತ್ತೆ ಹೊಸ ಚಿಗುರು ಬಂದಿದೆಲ್ಲ ಪ್ರತಿ ಒಂದು ಎಕರೆಗೆ 50ರಿಂದ 60,000 ಲಾಸ್ ಅಂದ್ರೆ 4 ಎಕರೆ ಹರಿದಿದ್ದೀವಿ. ಸೊ 2 ಲಕ್ಷ ಲಾಸು ಅಂದರೆ ನಮಗೆ ಬರ್ತಕ್ಕಂಥನೇ ಲಾಭನೇ ಈ ವರ್ಷ ಲಾಸ್ ಆಗಿದೆ. ಅಂದರೆ ನಾವು ಎಲ್ಲಿಂದ ಪ್ರತಿ ವರ್ಷ ಇದೇ ರೀತಿ ಆದರೆ ನಮ್ಮ ರೈತರ ಕಷ್ಟ ಯಾರಿಗೆ ಹೇಳ್ಬೇಕು? ಸೊ ಅದೇ ಕಾರಣಕ್ಕೋಸ್ಕರ ಈ ವರ್ಷ ಭಾಳಷ್ಟು ಪ್ರತಿಯೊಬ್ಬರು ಹೊಲದಲ್ಲೂ ಮಚ್ಚೆ ಆಗ್ತಾ ಇದ್ದೀವಿ. ನಾವು ಮುಂಚಿತವಾಗಿ ಹಚ್ಚಿದ್ವಿ ಮಚ್ಚೆ ಆಗಿದ್ದಾವೆ ಅಂತ ಹೇಳೋಕ್ಕಾಗಲ್ಲ. ಸೊ ಈ ಹಿಂದೆ ಲೇಟಾಗಿ ಹಚ್ಚಿರೋವಿ ನಮಗೆ ಮಚ್ಚೆ ಇಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಸೊ ಕಾಯಿ ಅರಿಯದಾಗ ಚೆನ್ನಾಗಿರ್ತವೆ, ಅರಿದ ಮೇಲೆ ಕೂಡ ಭಾಳಷ್ಟು ಮಚ್ಚೆ ಆಗತಕ್ಕಂಥ ಸಿಚುವೇಶನ್ನ ನೀವು ನೋಡ್ತಾ ಇರ್ಬೋದು. ಸೊ ಈ ವರ್ಷ ಮತ್ತೆ ಬೇರೆ ರಾಜ್ಯಗಳಲ್ಲಿ ಬೆಳೆ ಆದಷ್ಟಿಲ್ಲ. ಯಾಕಂದರೆ ಗುಜರಾತು, ಗೊಂಡಾಲು ಮತ್ತು ಈ ಕಡೆ ಎಲ್ಲ ಮಧ್ಯಪ್ರದೇಶ, ಇಲ್ಲಿ ಮೆಣಸಿನ್ಕಾಯಿ ಬೆಳೆ ಭಾಳಷ್ಟು ಕಡಿಮೆ ಬೆಳೆದಿದೆ. ಅಲ್ಲಿರ್ತಕ್ಕಂಥ ಮಾರ್ಕೆಟ್ ಇಲ್ಲಿ ಹೋಗ್ತಕ್ಕಂಥ ಮೆಣಸಿನ್ಕಾಯಿ ನಮ್ಮ ಮಾರ್ಕೆಟ್ಗೆ ಬರೋದು ಕಡಿಮೆ ಈ ವರ್ಷ. ಸೊ ಅದೇ ಕಾರಣಕ್ಕೋಸ್ಕರ ಈ ವರ್ಷ ನಮ್ಮಲ್ಲಿರ್ತಕ್ಕಂಥ ಕಾಯಿನೇ ಮಾರಾಟ ಆಗಿ ಮುಂದೆ AC ಕಾಯಿ ಕೂಡ ಮಾರಾಟ ಆದರೆ ಮುಂದಿನ ವರ್ಷ ನಮಗೆ ರೇಟ್ ಚೆನ್ನಾಗಿ ಸಿಗುತ್ತೆ. ಆದರೂ ಕೂಡ ಈ ವರ್ಷ ಟಾಪ್ ಕಾಯಿ ಏನಿರ್ತಾವಲ್ಲ, ಒಳ್ಳೆ ಕಾಯಿ, ಚಲೋ ಕಾಯಿ, ರಿಂಗು ಕ್ವಾಲಿಟಿ ಮತ್ತು ಕಲರು ಇವೆಲ್ಲ ಏನಿರ್ತಾವಲ್ಲ, ಇಂಥ ಕಾಯಿಗಳಿಗೆ ಈ ವರ್ಷ ಮಾರ್ಕೆಟಲ್ಲಿ ಬೆಲೆ ಜಾಸ್ತಿ ಸಿಗುತ್ತೆ. ಸೊ ಅದೇ ಕಾರಣಕ್ಕೋಸ್ಕರ ಟಾಪ್ ಕ್ವಾಲಿಟಿ ನೋಡಿ, ಡಬ್ಬೆ ಕಡ್ಡಿ ನೋಡ್ರಿ 30,000 35,000 ಯಾವ ರೀತಿ ಹೋಗ್ತಾವಲ್ಲ, ಹಂಗೆ ಟಾಪ್ ಕ್ವಾಲಿಟಿ ಇದ್ರೂ ಕೂಡ ಯಾವುದೇ ಒಂದು ಕಾಯಿ ಆಗಿರ್ಬೋದು ಚೆನ್ನಾಗಿ ರೇಟ್ ಆಗುತ್ತೆ. ಈ ವರ್ಷ ಭಾಳಷ್ಟು ಮಚ್ಚೆಕಾಯಿ ಆಗಿರೋದ್ರಿಂದ ನಾವು ಏನು ಮಾಡೋಕ್ಕಾಗಲ್ಲ, ಬರೀ 7,000 8,000 6,500 ಈ ರೀತಿ ಮೆಣಸಿನಕಾಯಿನ ಮಾರ್ಕೊಳ್ತಾ ಇದ್ದೀವಿ. ಸೊ ಚೆನ್ನಾಗಿರ್ತಕ್ಕಂಥ ಕಾಯಿ, ಮೀಡಿಯಂ ಕಾಯಿ ಬಂದ್ಬಿಟ್ಟು 9,000 8,000 5531 ಈ ರೀತಿ ಮಾರಾಟ ಆಗ್ತಾ ಇದ್ದಾವೆ, ಓಕೆನಾ? ಸೊ ಅದೇ ಕಾರಣಕ್ಕೋಸ್ಕರ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.